ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ನಿನ್ನೆ ಸಂಜೆ ವಿಡಿಯೋದಲ್ಲಿ ಹಾಗೂ ಇವತ್ತಿನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಕೂಡ ಡ್ಯೂರಿಂಗ್ the market ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದು ನೋಡೋಣ, ಅವೆಲ್ಲ ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲದೆ ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜಸ್ಟ್ 3 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಆಸ್ ಎಕ್ಸ್ಪೆಕ್ಟೆಡ್ ಫ್ಲಾಟ್ ಆಗಿತ್ತು. ಹಂಗ್ ನೋಡಿದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಡೌನ್ ಅಲ್ಲಿ ಓಪನ್ ಆಗುತ್ತೇನೋ ಅನ್ನೋ ರೀತಿ ಇಂಡಿಕೇಶನ್ ಇತ್ತು. ಆದ್ರೆ ಡೌನ್ ಆಗ್ಲಿಲ್ಲ ಓಪನಿಂಗ್, ಬಟ್ ಫ್ಲಾಟ್ ಇತ್ತು. ಸೊ ನೀವು ಇಲ್ಲಿ ನೋಡಬಹುದು, 24,323ಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು ಮೊನ್ನೆ, ಅಂದ್ರೆ ಶುಕ್ರವಾರ. ಇವತ್ತು ಓಪನಿಂಗ್ ಆಗಿದ್ದು 24,329ಕ್ಕೆ, ಅಂದ್ರೆ ಅರೌಂಡ್ 6 ಪಾಯಿಂಟ್ಸ್ ಅಪ್ ಅಲ್ಲಿ ಓಪನ್ ಆಯ್ತು. ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಇವತ್ತಿನ ಲೋ ಕೂಡ ನೋಡಬಹುದು, 24,240ರವರೆಗೂ ಹೋಗಿತ್ತು. ನಂತರ ಒಂದಷ್ಟು ರಿಕವರಿ ಆಗಿ ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ನಿಫ್ಟಿ 50 ಕಂಡು ಬಂದಿದೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 36 ಪಾಯಿಂಟ್ಸ್ ಅಥವಾ 0.04%. ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ತುಂಬಾನೇ ಫ್ಲಾಟಿಶ್ ಆಗಿ ಕಂಡು ಬಂದಿದೆ ಅಂತ ಹೇಳ್ಬೋದು, ಎಸ್ಪೆಷಲಿ ಬ್ರಾಡ್ ಮಾರ್ಕೆಟ್ಸ್ ಅಲ್ಲಿ. ನಂತರ ನಾವು ಬೇರೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 50ಯಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, 0.1%. ನಂತರ ನಿಫ್ಟಿ 100 ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 200 ಕೂಡ ಫ್ಲಾಟ್ ಇದೆ. ನಿಫ್ಟಿ 500 ಕೂಡ ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್. ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, ಅಂದ್ರೆ ಅರೌಂಡ್ 0.6% ಅಥವಾ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ ಮಿಡ್ ಕ್ಯಾಪ್ 50ನಲ್ಲಿ. ನಂತರ ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ 0.35% ಡೌನ್ ಫಾಲ್ ಇದೆ. ಸ್ಮಾಲ್ ಕ್ಯಾಪ್ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ನಂತರ mid cap 150 0.3% down, small cap 50 0.5% down, small cap 250 0.26% down fall ಇದೆ. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 0.36% ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ ಎಲ್ಲ ಕಡೆ ಕೂಡ ಇವತ್ತು ಡೌನ್ ಫಾಲ್ ಕಂಡು ಬಂದಿದೆ. ಅದರಲ್ಲಿ mid cap and small cap ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ. ಇನ್ನು ಲಾರ್ಜ್ ಕ್ಯಾಪ್ ಗಳು ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ 0.45% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಟೋ ಕೂಡ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 0.23% ಡೌನ್ ಆಗಿದೆ. ಬಟ್ ಇವತ್ತು ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ಅಂತಂದ್ರೆ FMCG sector ಅಂತಾನೆ ಹೇಳ್ಬೋದು. 1.63% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. IT flat performance ಅನ್ನ ಕೊಟ್ಟಿದೆ. ಎರಡು ಕೂಡ ವೇಟ್ ಜಾಸ್ತಿ ಇರುವಂತಹ sector, financial services and oil and gas ಬಿಟ್ಟ ಮೇಲೆ FMCG and IT highest weightage ಇರುವಂತಹ ಸೆಕ್ಟರ್. ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅದು ನಮ್ಮ ಮಾರ್ಕೆಟ್ ನ ಕೆಳಗಡೆ ಹೋಗದೆ ಇರೋ ತರ ತಡೀತು ಅಂತಾನೆ ಹೇಳ್ಬೋದು ಇವತ್ತು. ಇಲ್ಲ ಅಂದ್ರೆ ಎಲ್ಲೋ ಏನಾದ್ರೂ ಡೌನ್ ಫಾಲ್ ಬಂದಿದ್ರೆ ಸೊ ಮೇ ಬಿ ಒಂದಷ್ಟು ಡೌನ್ ಆಗ್ತಾ ಇತ್ತೇನೋ ಓವರ್ ಆಲ್ ಮಾರ್ಕೆಟ್ ಕೂಡ. ನಂತರ ನಾವು ಮೀಡಿಯಾ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಮೆಟಲ್ ಕೂಡ ನಿಯರ್ಲಿ 1% ಡೌನ್ ಆಗಿದೆ. ಹಾಗೆ ನಿಫ್ಟಿ ಫಾರ್ಮಾ ಕೂಡ 0.6% ಡೌನ್ ಇದೆ. PSU ಬ್ಯಾಂಕ್ಗಳಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ, 1.6% ಡೌನ್ ಆಗಿದೆ.
ಪ್ರೈವೇಟ್ ಬ್ಯಾಂಕ್ಗಳು 0.25% ಡೌನ್ ಆಗಿದೆ. ರಿಯಾಲ್ಟಿ ಕೂಡ ಡೌನ್ ಇದೆ, ಹೆಲ್ತ್ ಕೇರ್ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಸ್ವಲ್ಪ ಜಾಸ್ತಿ ಡೌನ್ ಆಗಿದೆ ಇವತ್ತು, 1.28%. ಆಯಿಲ್ ಅಂಡ್ ಗ್ಯಾಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, 0.8% ಪಾಸಿಟಿವ್ ಇದೆ. Over all oil and gas, FMCG ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಇನ್ನೆಲ್ಲ ಕಡೆ ಕೂಡ ಅಂತ ಹೇಳ್ಕೊಳ್ಳೋಂಥ ಪ್ರಯತ್ನ ಬರಲಿಲ್ಲ, ಡೌನ್ ಫಾಲೇ ಕಂಡು ಬಂತು. IT ಸ್ವಲ್ಪ ಮಟ್ಟಿಗೆ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಷ್ಟೇ. ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ರಿಲಯನ್ಸ್ ಇಂಡಸ್ಟ್ರೀಸ್ ಇವತ್ತು 0.76% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಬಿಗ್ ಕಾಂಟ್ರಿಬ್ಯೂಷನ್ ಅನ್ನೇ ಮಾಡಿದೆ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಮೇಲೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲೇನಾದ್ರೂ ಡೌನ್ ಫಾಲ್ ಏನಾದ್ರೂ ಕಂಡು ಬಂದಿದ್ರೆ ಇನ್ನೊಂದಷ್ಟು ಮಟ್ಟಿಗೆ ಡೌನ್ ಆಗ್ತಾ ಇತ್ತು ಮಾರ್ಕೆಟ್. ಯಾಕಂದ್ರೆ ಹೆವಿ ವೇಟ್ ಸ್ಟಾಕ್. ಜಿಯೋ IPO ಬರ್ಬೋದು ಅನ್ನುವಂತ ಒಂದು ಸುದ್ದಿ ಇತ್ತು. ಓವರ್ ಆಲ್ ಓಪನಿಂಗ್ ನಾರ್ಮಲ್ ಇತ್ತು, ನಂತರ ಕೂಡ ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ 11 ಗಂಟೆ ನಂತರ ಒಂದಷ್ಟು ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ 0.76% ಅಪ್ ಅಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ KPI energy, ಇದರ ಬಗ್ಗೆ ಅಪ್ಡೇಟ್ ಅನ್ನು ನಿನ್ನೆ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಕಂಪನಿಗೆ 50 megawatt solar wind hybrid power project ಅಥವಾ ಪವರ್ ಪರ್ಚೇಸ್ ಡೀಲ್ ಅನ್ನು ಮಾಡ್ಕೊಂಡಿದೆ ಅನ್ನೋದ್ರ ಬಗ್ಗೆ. ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ. 3.21% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಟೈಟನ್ ನ ಬಿಸ್ನೆಸ್ ಅಪ್ಡೇಟ್ ರಿಲೀಸ್ ಆಗಿತ್ತು. ನೋಡಬಹುದು, ರಿಯಾಕ್ಷನ್ 3.3% ಡೌನ್ ಫಾಲ್ ಕಂಡು ಬಂದಿದೆ. ನಿನ್ನೆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, ಸಾರಿ, ಆಕ್ಚುಲಿ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಇದನ್ನ. ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡೋಕ್ಕಾಗಿಲ್ಲ ಅಂತ. ಅನಲಿಸ್ಟ್ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದನ್ನ ಮೀಟ್ ಮಾಡೋಕ್ಕಾಗಿಲ್ಲ ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ. ಒಂದು ನೆಗೆಟಿವ್ ಪಾಯಿಂಟ್ ಇತ್ತು. ಹಾಗಾಗಿ ರೆಸ್ಪಾನ್ಸ್ ಕೂಡ ನೆಗೆಟಿವ್ ಅಲ್ಲೇ ಬಂದಿದೆ. ಸೊ ನೋಡೋಣ, ಫುಲ್ ಡೀಟೇಲ್ಡ್ ನಂಬರ್ ಬಂದಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಮಾರಿಕೋದ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು. ಇನ್ಲೈನ್ ಪರ್ಫಾರ್ಮೆನ್ಸ್ ಅನ್ನೋದನ್ನ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ನೋಡಬಹುದು. 4% ರ್ಯಾಲಿ ಮಾರಿಕೋದಲ್ಲಿ ಕಂಡು ಬಂದಿದೆ. ನಂತರ ಡಾಬರ್ ಇಂಡಿಯಾದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನಿಯರ್ಲಿ 3%. ನಂತರ ಅದಾನಿ ವಿಲ್ಮಾರ್, ಇಲ್ಲೂ ಕೂಡ ನೋಡಬಹುದು, ನಿಯರ್ಲಿ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೂರು ಕಂಪನಿಗಳು ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದ್ವು. ಮೂರು ಕೂಡ ಇನ್ ಲೈನ್ ಪರ್ಫಾರ್ಮೆನ್ಸ್ ಇತ್ತು. ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ. ಜೊತೆಗೆ ಇವತ್ತು ಓವರ್ ಆಲ್ FMCG sector ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋದ್ರಿಂದ ಅದು ಕೂಡ ಕಂಟ್ರಿಬ್ಯೂಷನ್ ಮಾಡಿರುತ್ತೆ ಇವುಗಳ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಓವರ್ ಆಲ್ ಇದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. ಯಾಕೆ ಅಂತಂದ್ರೆ FMCG ಸೆಕ್ಟರ್ನ ಸ್ಟಾಕ್ಗಳ business updates in line performance ಬರ್ತಾ ಇರೋದು ರೂರಲ್ ಕನ್ಸಂಪ್ಷನ್ ಇಂಪ್ರೂವ್ ಆಗಿದೆ ಅನ್ನುವಂಥ ಸಿಗ್ನಲ್ಸ್ ಅನ್ನ ಕೊಡ್ತಾ ಇರ್ಬೋದು. ಅದನ್ನ ಮಾರ್ಕೆಟ್ ಪಾಸಿಟಿವ್ ಆಗಿ ತಗೊಂಡು ಇವತ್ತು ಒಳ್ಳೆ ರೆಸ್ಪಾನ್ಸ್ ಕೂಡ ಕಂಡು ಬಂದಿರಬಹುದು. ಯಾಕಂದ್ರೆ ಮತ್ತೆ ಮಳೆ ವಿಚಾರದಲ್ಲೂ ಕೂಡ ಸಾಕಷ್ಟು ಪಾಸಿಟಿವ್ ಅಪ್ಡೇಟ್ಸ್ ಬರ್ತಾ ಇದೆ. IMD above average rainfall ಆಗುತ್ತೆ ಅಂತ ಹೇಳ್ತಿದೆ. ಅವೆಲ್ಲನೂ ಪಾಯಿಂಟ್ಸ್ ಇವತ್ತು ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಅದೇ ಕಾರಣಕ್ಕೆ FMCG sector ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿರಬಹುದು. ನೋಡೋಣ ಮುಂದುವರೆದ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ASM technologies, morning ವಿಡಿಯೋದಲ್ಲಿ ಇದರ ಬಗ್ಗೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ. ಮುಕುಲ್ ಅಗರ್ವಾಲ್ ಅವರು 6.5% ಸ್ಟೇಕ್ ಅನ್ನ ತಗೊಂಡಿದ್ದಾರೆ ಅಂತ. ನೋಡಬಹುದು, ಇವತ್ತು 5% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಬೇರೆಯವರು ಬೈ ಮಾಡಿದ್ರು ಅಂತ ನಾವು ಬೈ ಮಾಡೋದಲ್ಲ. ಆ ಕಂಪನಿಯ ಫಂಡಮೆಂಟಲ್ಸ್ ಚೆಕ್ ಮಾಡಿ, ಆ ಕಂಪನಿಯ ಬಿಸ್ನೆಸ್ ಚೆಕ್ ಮಾಡಿ. ಇನ್ ಕೇಸ್ ನಿಮಗೆ ಆ ಬಿಸ್ನೆಸ್ ಅಲ್ಲಿ ದಮ್ ಇದೆ ಅನ್ಸಿದ್ರೆ, ಪೊಟೆನ್ಶಿಯಲ್ ಇದೆ, ಮುಂದಿನ ದಿನಗಳಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಅನ್ಸಿದ್ರೆ, ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಬೇಕಾದ್ರೆ ASM technology study ಮಾಡ್ಬೋದು ಡೀಟೇಲ್ ಆಗಿ.
ನಂತರ ಫೆಡರಲ್ ಬ್ಯಾಂಕ್, ಇದರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ ಬಜಾಜ್ ಅಲಯನ್ಸ್ ಇನ್ಶೂರೆನ್ಸ್ ಕಂಪನಿ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿರೋದ್ರ ಬಗ್ಗೆ. ಓವರ್ ಆಲ್ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. 1.13% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಸ್ಲೆ ಇಂಡಿಯಾ, ಇವತ್ತು ಕಂಪನಿಯ ಬೋರ್ಡ್ ಮೀಟಿಂಗ್ ಇತ್ತು. ಬೋರ್ಡ್ ಮೀಟಿಂಗ್ ಅಲ್ಲಿ ₹2.75 dividend ಅನ್ನು ಅನೌನ್ಸ್ ಮಾಡಿದೆ, ಇಂಟರಿಮ್ ಡಿವಿಡೆಂಡ್. ಹಾಗೆ ರೆಕಾರ್ಡ್ ಡೇಟ್ ಜುಲೈ 16 ಆಗಿರುತ್ತೆ. 16ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ನೆಸ್ಲೆ ಇಂಡಿಯಾ ಶೇರ್ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ₹2.75 ಡಿವಿಡೆಂಡ್ ಸಿಗುತ್ತೆ. ನಂತರ ಇನ್ಫೋ ಎಡ್ಜ್ ಸ್ಟಾಕ್ ಅಲ್ಲಿ ಇವತ್ತು ನಿಯರ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು. ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿತ್ತು, ಒಳ್ಳೆ ಅಪ್ಡೇಟ್ಸ್ ಅನ್ನ ಕೊಟ್ಟಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ. ನಿಯರ್ಲಿ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಮಾನ್ ಇಂಡಸ್ಟ್ರೀಸ್ ಇವತ್ತು ನೋಡಬಹುದು, 4.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತಹ ಒಂದು ಆರ್ಡರ್ ನೋಡಬಹುದು. Multibagger metal stock hits record high on ₹1850 crore order win. ಇಲ್ಲಿ ಕೂಡ ನೋಡಬಹುದು, Maan Industries shares jump 7% after largest single order win worth 1850 crores. ಈ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 3100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ನಂತರ HBL power systems ಅಲ್ಲಿ ಇವತ್ತು ಮೋರ್ ದೆನ್ 5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇವತ್ತು ಕಂಪನಿಯ ಇನ್ವೆಸ್ಟರ್ಸ್ ಮೀಟ್ ಇತ್ತು. ಸೊ ಮೇ ಬಿ ಅಲ್ಲಿ ಏನಾದರೂ ಪಾಸಿಟಿವ್ ಪಾಯಿಂಟ್ಸ್ ಬಂದಿರಬಹುದು. ಅದರ ಔಟ್ಕಮ್ ಬಗ್ಗೆ ಇನ್ನೂ ಗೊತ್ತಿಲ್ಲ. ಹಾಗೆ company Kavach railway safety systems order ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡಬಹುದು ಅನ್ನುವಂತ ನ್ಯೂಸ್ ಕೂಡ ಇತ್ತು. ಅವೆಲ್ಲನೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಸ್ಟಾಕ್ ಅಲ್ಲಿ ಕ್ರಿಯೇಟ್ ಮಾಡಿದೆ. Overall more than 5% rally HBL power systems ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ನಾನು ಈ ಹಿಂದೆನೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಈ ಸ್ಟಾಕ್ ಅನ್ನು. 16,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಅಜ್ಮೇರಾ ರಿಯಾಲ್ಟಿ ಇವತ್ತು ನೋಡಬಹುದು, 3.26% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಾರಣ ಬಿಸ್ನೆಸ್ ಅಪ್ಡೇಟ್ಸ್. ಕಂಪನಿಯ ಪರ್ಫಾರ್ಮೆನ್ಸ್ ನೋಡಬಹುದು, ಸೇಲ್ಸ್ ಅಲ್ಲಿ 36% ರೈಸ್ ಕಂಡು ಬಂದಿದೆ ಇಯರ್ ಆನ್ ಇಯರ್. ಆ ಒಂದು ಅಪ್ಡೇಟ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, ನೋಡಬಹುದು. ಸ್ಟ್ರಗಲ್ ಮಾಡಿದೆ ಕಂಪನಿ. 2700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ಬೋದು. ನಂತರ HPL electric and power ಇವತ್ತು ನೋಡಬಹುದು, ನಿಯರ್ಲಿ 8% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಒಂದು ನ್ಯೂಸ್ ನೋಡಬಹುದು. HPL Electric share surge 7% on equipment manufacturing MOU with China based firm. China based firm ಜೊತೆ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದೆ. ಎಸ್ಪೆಷಲಿ ಇದು ಅಸೆಂಬ್ಲಿಗೆ ರಿಲೇಟೆಡ್, ಅಂದ್ರೆ ಆ ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ತಂದು ಇಲ್ಲಿ ಅಸೆಂಬಲ್ ಮಾಡಿ ಮಾರಾಟ ಮಾಡೋದು. ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇತ್ತೀಚೆಗೆ ಸರ್ಕಾರ ಫ್ರೇಮ್ ಮಾಡಿದೆ ಚೀನಾದ ಇಂಪೋರ್ಟ್ ಬಗ್ಗೆ. ಒಂದು ಇಲ್ಲಿ ಅಸೆಂಬಲ್ ಆಗಬೇಕು ಅಥವಾ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಇರಬೇಕು ಅಂತ. ಹಾಗಾಗಿ ಹಲವು ಕಂಪನಿಗಳು ಇಲ್ಲಿನ ಲೋಕಲ್ ಕಂಪನಿಗಳ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ತಿದ್ದಾವೆ. ಅದೇ ರೀತಿಯಾಗಿ ಈ ಕಂಪನಿ ಕೂಡ ಈಗ ಚೀನಾದ ಒಂದು ಕಂಪನಿ ಕೂಡ HPL electric and power ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ ತನ್ನ ಪ್ರಾಡಕ್ಟ್ಸ್ ಅನ್ನ ಇಲ್ಲಿ ಅಸೆಂಬಲ್ ಮಾಡ್ಲಿಕ್ಕೆ. ಅಂದ್ರೆ ಇಲ್ಲಿ ಅಸೆಂಬಲ್ ಮಾಡೋದ್ರಿಂದ ಕೆಲವೊಂದು ಬೆನಿಫಿಟ್ಸ್ ಇಲ್ಲಿನ ಕೈಗಾರಿಕೆಗಳಿಗೆ ಸಿಗುತ್ತೆ, ಅಂದ್ರೆ ಈ ರೀತಿಯ ಕಂಪನಿಗಳಿಗೆ. ಜೊತೆಗೆ ಇಲ್ಲಿ ಜಾಬ್ ಕ್ರಿಯೇಷನ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಫ್ರೇಮ್ ಮಾಡಿದೆ. ಅದು ಈ ಕಂಪನಿಗೆ ಪಾಸಿಟಿವ್ ಆಗಿ ಮೂಡಿ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗೆ ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಬಹುದು, 3100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಎಲ್ಲಾನು ಕೂಡ ರಿಸ್ಕಿ ಸ್ಟಾಕ್ಗಳೇ ಇವು. ಹಾಗಾಗಿ ತುಂಬಾನೇ ಹುಷಾರಾಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಂತರ ಟಾಟಾ ಮೋಟಾರ್ಸ್. ಟಾಟಾ ಮೋಟಾರ್ಸ್ ನ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ.
ಓವರ್ ಆಲ್ ನೋಡಬಹುದು, ಗ್ಲೋಬಲ್ ಹೋಲ್ಸೇಲ್ ಸೇಲ್ಸ್ ಅಲ್ಲಿ 2% ರೈಸ್ ಆಗಿದೆ. ಇತ್ತೀಚೆಗೆ ಡೊಮೆಸ್ಟಿಕ್ ಸೇಲ್ಸ್ ಡೇಟಾ ಬಂದಿತ್ತು, ಅಷ್ಟೊಂದು ಪಾಸಿಟಿವ್ ಏನಿರಲಿಲ್ಲ. ಅವತ್ತು ಸ್ಟಾಕ್ ಕೂಡ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿತ್ತು. ಗ್ಲೋಬಲ್ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ, ಅದರಲ್ಲಿ 2% ಅಪ್ ಆಗಿದೆ. ಜೊತೆಗೆ JLR sales ಅಲ್ಲೂ ಕೂಡ ಒಳ್ಳೆ ಪ್ರಮಾಣದ ಅಪ್ ಆಗಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ. 0.93% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ Tide Water Oil and Co ಇವತ್ತು 1.41% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಎಸ್ಪೆಷಲಿ ನೋಡಬಹುದು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಪೈಕ್ ಆಯಿತು. ಈ ನ್ಯೂಸ್ ಏನಂತಂದ್ರೆ ಕಂಪನಿಯ ಪ್ರಮೋಟರ್ ಸ್ಟೇಕ್ ಅನ್ನು ಜಾಸ್ತಿ ಮಾಡಿದ್ದಾರೆ. 62 ಸಮಥಿಂಗ್ ಇದ್ದಂತ ಪ್ರಮೋಟರ್ ಹೋಲ್ಡಿಂಗ್ ಈಗ 64 ಪ್ಲಸ್ ಆಗಿದೆ. ನಿಯರ್ಲಿ 1.5-2% ಸ್ಟೇಕ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಆ ಒಂದು ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ. ನಂತರ ಡಿಫೆನ್ಸ್ ಸ್ಟಾಕ್ಸ್. ಡಿಫೆನ್ಸ್ ಸ್ಟಾಕ್ಸ್ ಅಲ್ಲಿ ಇವತ್ತು ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಕೆಲವು ಸ್ಟಾಕ್ ಗಳು ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಬಟ್ ಮೆಜಾರಿಟಿ ಸ್ಟಾಕ್ ಗಳಲ್ಲಿ ರೆಡ್ ಪರ್ಫಾರ್ಮೆನ್ಸ್ ನೋಡಬಹುದು ನೀವು ಇಲ್ಲಿ. ಸೊ ಇದು ನಾರ್ಮಲ್, ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಆ ರೀತಿಯಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಷ್ಟೇ. ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಅಂತ ಹೆದರ್ಕೊಳ್ಳೋ ಅಂತದ್ದೇನಿಲ್ಲ. ಒಂದು ಒಳ್ಳೆ ರ್ಯಾಲಿ ನಂತರ ಶಾರ್ಟ್ ಟರ್ಮರ್ಸ್ ಪ್ರಾಫಿಟ್ ಬುಕ್ ಮಾಡ್ತಾರೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳ್ಬೋದು. ಇವತ್ತು ಕೂಡ ಹಲವು ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ನೋಡಬಹುದು. ಅವಾಂಟೆಲ್ 10% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. BEL 3% ಗಿಂತ ಜಾಸ್ತಿ ಪಾಸಿಟಿವ್ ಇದೆ. HAL 1% ಗಿಂತ ಜಾಸ್ತಿ ಪಾಸಿಟಿವ್ ಇದೆ. ಕೇನ್ಸ್ ಟೆಕ್ನಾಲಜಿ ಕೂಡ 3.3% ಪಾಸಿಟಿವ್ ಇದೆ. ಹಲವು ಕಂಪನಿಗಳು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಬಟ್ ಮೆಜಾರಿಟಿ ನೆಗೆಟಿವ್ ಅಲ್ಲಿ ಇದಾವೆ. ನಂತರ ರೈಲ್ವೆ ಸ್ಟಾಕ್ಸ್. ರೈಲ್ವೆ ಸ್ಟಾಕ್ ಗಳಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಇದಕ್ಕೆ ಕಾರಣ ಅಂತೂ ನಿಮಗೆ ಗೊತ್ತಿದೆ, ಬಜೆಟ್ ಅನೌನ್ಸ್ಮೆಂಟ್ ಆಗಿದೆ, ಅಂದ್ರೆ ಡೇಟ್ ಅನೌನ್ಸ್ಮೆಂಟ್ ಆಗಿದೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ನೋಡಬಹುದು, 15% ರ್ಯಾಲಿ ಇವತ್ತು. ಮೊನ್ನೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಬಂದಿತ್ತು. ಇದಕ್ಕೆ ಹೇಳೋದು, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸ್ಟಾಕ್ ಗಳನ್ನ ಬೈ ಮಾಡಿ 5% 10% ಡೌನ್ ಆದ ತಕ್ಷಣ ಮಾರಿದ್ರೆ ಈ ರೀತಿಯ ರ್ಯಾಲಿಯನ್ನ ನಾವು ಖಂಡಿತ ಮಿಸ್ ಮಾಡ್ಕೊಳ್ತೀವಿ. ರ್ಯಾಲಿ ಯಾವತ್ತು ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ, ಬಂದಾಗ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು. ಇದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ ಸಿಗುವಂತ ಬೆನಿಫಿಟ್. ಪ್ರಾಕ್ಟಿಕಲ್ ಎಕ್ಸಾಂಪಲ್, ಈ ರೀತಿಯ ಸಾಕಷ್ಟು ಪ್ರೂಫ್ಸ್ ಅನ್ನ RVNL ಕೊಟ್ಬಿಟ್ಟಿದೆ ನಮಗೆ. ನೋಡಬಹುದು, ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ, 37% 5 ಡೇಸ್. ಹಾಗೆ ನೀವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನೋಡ್ಬೋದು. ಇಲ್ಲಿಂದ ಒಂದಷ್ಟು ದಿನ ಕನ್ಸಾಲಿಡೇಷನ್ ಫೇಸ್, ಒಂದು ಒಳ್ಳೆ ರ್ಯಾಲಿ, ಮತ್ತೊಂದಷ್ಟು ದಿನ ಕನ್ಸಾಲಿಡೇಷನ್. ನೋಡ್ಬೋದು, 10-12% ಅಷ್ಟೇ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಸಡನ್ ಆಗಿ ಜಂಪ್. ಜಸ್ಟ್ ಇಲ್ಲಿ ಬೈ ಮಾಡಿ ಯಾರಾದ್ರೂ ಸ್ವಲ್ಪ ದಿನ ಬೇಜಾರಾಗಿ ಸೆಲ್ ಮಾಡಿದ್ರೆ ರ್ಯಾಲಿ ಬರ್ತಾ ಇಲ್ಲ ಅಂತನ ಅವರು ಇಲ್ಲ 5-10% ಪ್ರಾಫಿಟ್ ಅಲ್ಲಿ ಸೆಲ್ ಮಾಡಿರ್ತಾರೆ, ಇಲ್ಲ 5-10% ಲಾಸ್ ಅಲ್ಲಿ ಸೆಲ್ ಮಾಡಿರ್ತಾರೆ. ಬಟ್ ಹೋಲ್ಡ್ ಮಾಡಿದ್ರೆ 52%. ಇದು ಪ್ರಾಕ್ಟಿಕಲ್ ಎಕ್ಸಾಂಪಲ್, ನಮಗೆ ಸಾಕಷ್ಟು ಸಲ ಇದು ಈ ರೀತಿಯ ಅನುಭವನ ಕೊಟ್ಟಿದೆ. ಸೊ ಹಾಗಾಗಿನೇ ಸ್ಟಾಕ್ ಗಳನ್ನ ಬೈ ಮಾಡೋದಲ್ಲ, ಹೋಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಹಾಗೆ ಬಜೆಟ್ ಅಲ್ಲಿ ಏನಾದ್ರೂ ಸ್ವಲ್ಪ ಆಚೀಚೆ ಆದ್ರೂ ಕೂಡ ಡೌನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಂತ ಈಗ 52% ರ್ಯಾಲಿ ಬಂದಿರೋದು 52% ಬಿದ್ಬಿಡೋದಿಲ್ಲ. 20% ಬೀಳ್ಬೋದು, 30% ಬೀಳ್ಬೋದು, ಅಥವಾ 10% ಬೀಳ್ಬೋದು. But as a long term investor ಅಥವಾ ಇನ್ವೆಸ್ಟ್ಮೆಂಟ್ ನಾವು ಹೋಲ್ಡ್ ಮಾಡಿದ್ರೆ ಅಬ್ವಿಯಸ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಮುಂದೊಂದ್ ದಿನ ಬರುತ್ತೆ. ಆಗ ನಮ್ಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆದೇ ಆಗುತ್ತೆ. ಜಸ್ಟ್ ಹೋಲ್ಡ್ ಮಾಡಬೇಕು ಅಷ್ಟೇ ನಾವು ಕಂಪನಿಗಳನ್ನ. ಸ್ಟಾಕ್ ಮೂವ್ ಆಗ್ತಿಲ್ಲ ಅಂತ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾ ಇದ್ರೆ ಖಂಡಿತ ನಾವು ಉದ್ಧಾರ ಆಗೋದಿಲ್ಲ, ಬ್ರೋಕರ್ಸ್ ಉದ್ಧಾರ ಆಗ್ತಾರೆ. ಸೊ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡೋದು ಎಷ್ಟು ಇಂಪಾರ್ಟೆಂಟ್, ಅವುಗಳನ್ನ ಹೋಲ್ಡ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ RVNL, IRFC ಕೂಡ. ಈವನ್ IRFC ಕೂಡ ಇದೇ ರೀತಿ ಮೂವ್ ಆಗುತ್ತೆ, ಸಾಕಷ್ಟು ಸಲ ಮೂವ್ ಆಗಿದೆ. ಇಲ್ಲೂ ಕೂಡ ನೋಡಬಹುದು, ಇವತ್ತು 7.46% ರ್ಯಾಲಿ IRFC ನಲ್ಲೂ ಕೂಡ ಕಂಡು ಬಂದಿದೆ.
ಸೊ ತುಂಬಾ ಒಳ್ಳೆ ರ್ಯಾಲಿ ರೈಲ್ವೆ ಸ್ಟಾಕ್ಗಳಲ್ಲಿ ಕಂಟಿನ್ಯೂ ಆಗಿದೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.